ಶಾಕಾಹಾರಿ ಈ ಚಿತ್ರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ ಅಂತ ತಿಳ್ಕೊತೀನಿ. ಅವ್ರದ್ದೇ ಪ್ರೊಡಕ್ಷನ್ ಕಂಪನಿಯಿಂದ ದೂದ್ಪೇಡ ದಿಗಂತ್ ನಟಿಸಿರೋ ಸಿನಿಮಾ ಎಡಗೈಯೇ ಅಪಘಾತಕ್ಕೆ ಕಾರಣ. ಏನಿದು ಟೈಟಲ್ ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಅಂತ ಹೋಗಿ ನೋಡಿದ್ರೆ ಎಡಗೈನಿಂದ ಆದ ಅಪಘಾತ ಏನು ಅಂತ ಗೊತ್ತಾಯಿತು. ಆ ಅಪಘಾತ ಏನಂತ ಹೇಳ್ತೀನಿ. ಈ ಚಿತ್ರದ ಕತೆ ಏನಪ್ಪ ಅಂದರೆ, ದೂದ್ಪೇಡ ದಿಗಂತ್ ಈ ಚಿತ್ರದಲ್ಲಿ ಲೊಡ್ಡೆ ಲೋಹಿತ್ ಅನ್ನೋ ಪಾತ್ರದಲ್ಲಿ ನಟಿಸಿದ್ದಾರೆ. ಇವರ ಎಡಗೈನಿಂದ ಆಗೋ ಅಪಘಾತನೇ ಈ ಚಿತ್ರದ ಕತೆ. ದೂದ್ಪೇಡ ದಿಗಂತ್ ಅವರನ್ನು ನಿಧಿ ಸುಬ್ಬಯ್ಯ ಅವರು ಅವರ ಫ್ಲಾಟ್ಗೆ ಕರ್ಸ್ಕೊಂಡಿರ್ತಾರೆ. ಆ ಅಪಾರ್ಟ್ಮೆಂಟ್ಗೆ ಅವರು ಕದ್ದು ಮುಚ್ಚಿ ಯಾರಿಗೂ ಗೊತ್ತಾಗ್ದಂಗೆ ಬಂದಿರ್ತಾರೆ. ಅಲ್ಲಿಗೆ ಬಂದಾಗ ಒಂದು ಅಪಘಾತ ನಡೆಯುತ್ತೆ. ಅಲ್ಲಿ ನಡೆಯೋ ಅಪಘಾತಕ್ಕೆ ಇವರ ಎಡಗೈಯೇ ಕಾರಣವಾಗುತ್ತೆ. ಆ ಅಪಘಾತದಿಂದ ತಪ್ಪಿಸ್ಕೊಳ್ಳೋಕ್ಕೆ ಪಕ್ಕದ ಫ್ಲಾಟ್ಗೆ ಹೋಗಿ ಬಚ್ಚಿಟ್ಕೊಳ್ತಾರೆ. ಅಲ್ಲಿ ಬಚ್ಚಿಟ್ಕೊಂಡಾಗ ನಡೆಯೋ ಘಟನೆಗಳನ್ನೆಲ್ಲ ನಾನು ಹೇಳಲ್ಲ, ನೀವು ಅದನ್ನು ಸಿನಿಮಾದಲ್ಲೇ ನೋಡಿ ತಿಳ್ಕೊಳ್ಳಿ. ಒಟ್ಟಿನಲ್ಲಿ ದಿಗಂತ್ ಅವರ ನಟನೆ ಬಗ್ಗೆ ಹೇಳೋದೇನಿಲ್ಲ, ನಿಮಗೆ ಗೊತ್ತು ಅವ್ರ ನಟನೆ ಬಗ್ಗೆ ಕೊಡೋ ಪಾತ್ರವನ್ನು ಚೆನ್ನಾಗಿ ನಿಭಾಯಿಸ್ತಾರೆ ಅಂತ. ಈ ಚಿತ್ರದಲ್ಲಿ ಒಂದು ಸ್ಪೆಷಲ್ ಕ್ಯಾಮಿಯೋದಲ್ಲಿ ನಿರೂಪ್ ಭಂಡಾರಿ ಅವರು ನಟಿಸಿದ್ದಾರೆ. ಅವರು ಸಹ ಚೆನ್ನಾಗಿ ನಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಅವರೇ ಅಂತಲ್ಲ, ಈ ಚಿತ್ರದಲ್ಲಿ ನಟಿಸಿರೋ ಪ್ರತಿಯೊಬ್ಬರು ಅವರಿಗೆ ಕೊಟ್ಟಿರೋ ಪಾತ್ರನ ಚೆನ್ನಾಗಿ ನಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಈ ಚಿತ್ರದ ಸೆಕೆಂಡ್ ಹಾಫ್ ಸ್ವಲ್ಪ ಲ್ಯಾಗ್ ಅನ್ನಿಸ್ತು. ಅದೊಂದು ಬಿಟ್ಟರೆ ಈ ಚಿತ್ರದಲ್ಲಿ ಬೇರೆ ಯಾವ ನೆಗೆಟಿವ್ ನಿಮಗೆ ಹುಡುಕಿದ್ರೂ ಸಿಗೋದಿಲ್ಲ. ದಿಗಂತ್ ಅವರು ಅಲ್ಲಲ್ಲಿ ನಗಿಸಿದ್ದಾರೆ. ನಿರೂಪ್ ಅವರು ಸ್ವಲ್ಪ ಕೊನೆಯಲ್ಲಿ ಅಳಿಸ್ತಾರೆ. ಈ ಚಿತ್ರ ಕ್ರೈಮ್ ಜಾನರ್ ಸಿನಿಮಾ ಆಗಿರೋದ್ರಿಂದ ಕೊನೆ ತನಕ ಒಂದು ಒಳ್ಳೆ ಥ್ರಿಲ್ ಕೊಡುತ್ತೆ. ದಿಗಂತ್ ಅವರು ಇತ್ತೀಚಿನ ಸಿನಿಮಾಗಳಲ್ಲಿ ಈ ಚಿತ್ರನ ಸ್ವಲ್ಪ ನಂಗೆ ಇಷ್ಟ ಆಯಿತು. ಒಟ್ಟಿನಲ್ಲಿ ಈ ಚಿತ್ರವನ್ನು ಆರಾಮಾಗಿ ಎಲ್ಲೂ ಮುಜುಗರವಿಲ್ಲದೆ ಫ್ಯಾಮಿಲಿ ಆಡಿಯನ್ಸ್ ಸಹ ಕೂತು ನೋಡ್ಬೋದಾದಂಥ ಚಿತ್ರ ಅಂತ ಹೇಳ್ತಾ, ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಇದ್ದರೆ ಈ ಚಿತ್ರವನ್ನು ಮಿಸ್ ಮಾಡದೆ ನೋಡಿ. ಕನ್ನಡ ಚಿತ್ರವನ್ನು ಬೆಳೆಸಿ, ಕನ್ನಡ ಚಿತ್ರವನ್ನು ಉಳಿಸಿ. ಹಾಗೆ ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಧನ್ಯವಾದಗಳು.